ಸೊ ಶುಂಠಿ ಜೊತೆಗೆ ಸ್ವಲ್ಪ ಮೆಣಸಿನ ಅಗಿನೂ ನಾವು ಹಚ್ಚಿದ್ವಿ, ಅದು ತುಂಬ ಚೆನ್ನಾಗಿ ಬಂದಿದ್ದೀವಿ. ಇದನ್ನ ಎಲ್ಲಿಂದ ತಂದಿದ್ದು ರೇಖಪ್ಪಣ್ಣ?
ರಾಮನಕೊಪ್ಪ ಕತ್ರಿ ರೀ, ತಡ್ಸ ತಡ್ಸ ಕತ್ರಿ.
ರಾಮನಕೊಪ್ಪ ತಡಸ್ಕತ್ರಿ ನರ್ಸರಿಯಿಂದ ತಂದಿದ್ದು.
ಹ್ಞೂ ಹ್ಞೂ
ಓಕೆ. ಎಷ್ಟು
ಒಂದು ಟ್ರೈ ತಂದಿದ್ದು
ಒಂದು ಟ್ರೇ ತಂದ್ರಿ? ಎಷ್ಟಿತ್ತು ಅದರಲ್ಲಿ? ಎಷ್ಟು ಸಸಿಗಳಿದು?
80 ರೀ.
80 ಸಸಿಗಳು. ಇದು ಕಾರ್ನರಲ್ಲೆಲ್ಲ ಹಾಕಿರಿ ಈಗ.
ಹ್ಞೂ ಶುಂಠಿ ಜೊತೆಗೆ 80 ಹಚ್ಚಿದ್ದೀವಿ.
ಹ್ಞೂ.
ಒಂದು 2, 3, 4 ಸಲ ನಾವು ಹರಿಬೋದು, ಚಲೋ ಬೆಳೆಸಿದ್ದೀವಿ.
ಹಾಂ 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 ಹಾಂ.
ಮತ್ತು
ಇವಾಗ ಎಷ್ಟು ಬ್ಯಾಗ್ ಹರಿದ್ರಿ?
ಒಂದು ಬ್ಯಾಗ್ ಹರಿದೀವಿ ರೀ.
ಒಂದು ಬ್ಯಾಗ್.
ಹ್ಞೂ
ಹಾಂ ಹಾಂ. ಯಾವುದೇ ಬೇರೆ ಗೊಬ್ಬರ ಏನು ಹಾಕಿಲ್ಲ, ಶುಂಠಿ ಹಾಕದಂಥ ಗೊಬ್ಬರ.
ಬೇರೆ ಗೊಬ್ಬರ ಏನು ಹಾಕಿಲ್ಲ, ಶುಂಠಿಗೆ ಹಾಕಿದಂಥ ಗೊಬ್ಬರದಿಂದನೇ ಬೆಳೆದಿದ್ದೀವಿ.
ಹಾಂ, ಓಕೆ. ಮತ್ತು ಇದಕ್ಕೆ ರೋಗ ಏನು ಬಂದಿಲ್ಲ?
ಇಲ್ಲ ರೀ, ರೋಗ ಏನು ಬಂದಿಲ್ಲ ರೀ.
ರೋಗ ಯಾವ ಥರ ರೋಗ ಏನು ಬಂದಿಲ್ಲ.
ಇಲ್ಲ, ಈ ಔಷಧ ಸಿಂಪಡಣೆ ಮಾಡ್ಕೊತಿರ್ತೇವಲ್ಲ ರೀ.
ಈಗ ಡಿಮ್ಯಾಂಡ್ ಐತಿ ಇಲ್ಲ ಇಲ್ಲಿ ನಮ್ಮ ಮುಂಡಗೋಡು ತಾಲೂಕಲ್ಲಿ ಡಿಮ್ಯಾಂಡ್ ಐತಿ. ಇದು ಮೆಣಸಿನ್ಕಾಯಿ ಎಷ್ಟು ರೇಟ್ ಐತಿ ಕೆಜಿಗೆ?
ಐತೆ ರೀ, ಐತಿ. 80ರಿಂದ 100 ಮಟನ ಹೋಯ್ತು ರೀ.
80ರಿಂದ 100 ಮಟ ಕೆಜಿಗೆ.
ಹ್ಞೂ KG
ಸೊ ನಮಗೇನು ನಷ್ಟ ಅಲ್ಲ.
ನಷ್ಟ ಏನಿಲ್ಲ.
ಇದು ಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ವೇಟ್ ಅದು ತಡಿತಾನೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಸುಮಾರು ಕಾಯಿ ಇದೆ ಒಂದೇ ಇದರಲ್ಲಿ. ಸುಮಾರು ಒಂದು ಫಸ್ಟ್ ಕಟಾವಿಗೆ ನಮಗೆ 2 ಬ್ಯಾಗ್ ಸಿಕ್ಕಿದೆ. ಇದೊಂದು 50 kg ತನಕ ಬರುತ್ತೆ, 45ರಿಂದ 50 kg ಅಷ್ಟು ಬರುತ್ತೆ.
ನಾವು ಈ ವರ್ಷದಿಂದ ಮುಂದಿನ ವರ್ಷ ಮತ್ತು ಮುಂದೆ ಬ್ಯಾಸಿಗೆಗೆ ಇದಕ್ಕಿಂತ ಜಾಸ್ತಿ ಮಾಡ್ಬೇಕಂತ ಐತ್ರಿ.
ಹಾಂ ಹಾಂ
ನಮಗೆ ಇದರಿಂದ ಲಾಭ ಅನಿಸೈತಿ.
ಹಾಂ.
ಮತ್ತು ಇದಕ್ಕೆ ಈಗ ಒಂದು ಟ್ರೈ ಹಚ್ಚಿದ್ವಿ, ಮತ್ತು ಮುಂದಿನ ಸಲ ಬ್ಯಾಸಿಗೆ ನೀರಾವರಿಗೆ ನಾವೊಂದು 4 ಟ್ರೈ ಹಚ್ಬೇಕಂತ ಐತ್ರಿ.
ಹ್ಞೂ
ಅದರಿಂದ ನಮಗೆ ಲಾಭ ಐತಿ.
ಹ್ಞೂ
ನಾವು ಇದು ಅಲ್ಲದೆ ಮತ್ತು ಬದ್ನೆಕಾಯಿನೂ ಹಚ್ಬೋದು, ಇಲ್ಲ ಟೊಮೆಟೊನು ಹಚ್ಬೋದು.
ಹಾಂ
ಅಂದರೆ ನಮಗೆ ವರ್ಕೌಟ್ ಆಗ್ಲಿಕ್ಕೆ ನಾವು ಇದನ್ನೆಲ್ಲ ಮಾಡಿದರೆ ನಮ್ಗೆ ವರ್ಕೌಟ್ ಆಗ್ತೈತಿ ಅಂತೇಳಿ ನಮ್ಮ ಮನೆಗೆ ಅದು ಇಟ್ಕೊಂಡು ನಾವು ಮಾರಾಟ ಮಾಡಿದರೆ ನಮಗೊಂದು ಸಾಧಾರಣ ಒಂದು ಲಾಭ ಆಗ್ಬೋದು ಅಂತ ನಾವು ತಿಳಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ. Thank you. So ಮನೆಗೂ ನಮಗೆ ಬೇಕಾದಷ್ಟು ಆಗತ್ತೆ, ನಾವು ಸಂತೆಯಿಂದ ಏನು ತರಬೇಕಂತಿಲ್ಲ. ಸೊ ಈ ಥರ ಮಿಶ್ರ ಕೃಷಿಯನ್ನು ಬೆಳೆಯೋದ್ರಿಂದ ನಾವು ಒಂದ್ರ ಮೇಲೆ ಡಿಪೆಂಡ್ ಆಗದೆ ನಮಗೆ ವಾರಕ್ಕೆ ಒಂದೊಂದು ಇನ್ಕಮು, ತಿಂಗಳಿಗೆ ಒಂದೊಂದು ಇನ್ಕಮು, ಈಗ ಒಂದೊಂದು ಕಟಾವು ಒಂದೊಂದು ಟೈಮಲ್ಲಿ ಬರೋದ್ರಿಂದ ನಮಗೆ ಇನ್ಕಮ್ ಯಾವಾಗಲೂ ಜನ್ರೇಟ್ ಆಗ್ತಾ ಇರುತ್ತೆ. ಯಾವುದೇ ರೀತಿ ನಾವು ಒಂದೇ ಕೃಷಿ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇರಲ್ಲ. ಸೊ ತರಕಾರಿಗಳೆಲ್ಲ ಮಾರ್ಕೆಟಿಗೆ ಹೋಗ್ತಾ ಇದೆ ಇವತ್ತಿಂದು.